ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ, ವೆಲ್ನೆಸ್ ಕೋಚಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ನಾವು ಥೈರಾಯ್ಡಿನ ಸಮಸ್ಯೆ ಬಗ್ಗೆ ಈ ವಿಡಿಯೋಲ್ಲಿ ತಿಳ್ಕೊಳ್ಳೋಣ. ಸೊ ಥೈರಾಯ್ಡ್ ಎಲ್ರಿಗೂ ಈಗ ಜಾಸ್ತಿ ಕಂಡು ಬರ್ತಾ ಇದೆ. ಸೊ ಯಾಕೆ ಕಂಡು ಬರ್ತಾ ಇದೆ ಅಂತಂದರೆ, ಅದರಲ್ಲೂ ಹೆಣ್ಮಕ್ಳಿಗೆ ಜಾಸ್ತಿ ಥೈರಾಯ್ಡ್ ಕಾಣಿಸ್ಕೊಳ್ತಾ ಇದೆ. ಗಂಡು ಮಕ್ಕಳಕ್ಕಿಂತನೂ ಹೆಣ್ಮಕ್ಳಿಗೇ ಜಾಸ್ತಿ ಥೈರಾಯ್ಡ್ ಕಾಣಿಸ್ಕೊಳ್ತಾ ಇದೆ. ಯಾಕೆ ಇದು ಕಾಣಿಸ್ಕೊಳ್ತಾ ಇದೆ ಅಂತಂದರೆ, ಇನ್ಫ್ಲಮೇಷನ್ ಜಾಸ್ತಿ ಆಗ್ತಾ ಇದೆ ಬಾಡಿಯಲ್ಲಿ. ಅದರಿಂದ ಹೈಪೋಥೈರಾಯ್ಡಿಸಮ್ ಈಗ ಎಲ್ರಿಗೂ ಕಾಮನ್ ಆಗಿ ಹೆಣ್ಮಕ್ಕಳಿಗೆ ಕಾಣಿಸ್ಕೊಳ್ತಾ ಇದೆ. ಸೊ ಅದ್ರ ಬಗ್ಗೆನೇ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಜೊತೆಗೆ ಅದನ್ನು ಯಾವ ರೀತಿ ನಾವು ಮನೆಯಲ್ಲೇ ಆಹಾರ ಪದ್ಧತಿಯಲ್ಲೇ ಬದಲಾವಣೆ ಮಾಡಿಕೊಂಡು ಅದನ್ನು ಸರಿ ಮಾಡ್ಕೊಳ್ಬೋದು ಅನ್ನೋದನ್ನು ಕೂಡ ಈ ವಿಡಿಯೋಲ್ಲಿ ತಿಳ್ಕೊಳ್ಳೋಣ. ಸೊ ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಾಸ್ತಿ ಈ ಚಾನಲ್ನ ಶೇರ್ ಮಾಡಿ. ಸೊ ಈಗ ವಿಡಿಯೋದಲ್ಲಿ ನಾವು ಥೈರಾಯ್ಡ್ ಬಗ್ಗೆ ಏನೆಲ್ಲ ಮಾಹಿತಿ ಕೊಡ್ತೀವಿ, ಆ ಮಾಹಿತಿ ಸಂಪೂರ್ಣವಾಗಿ ನೋಡಿ. ಯಾಕಂದರೆ ಕಡೆ ತನಕ ನೀವು ವಿಡಿಯೋ ವಾಚ್ ಮಾಡಿದರೆ ಮಾತ್ರ ನಿಮಗೆ ಯಾವುದೆಲ್ಲ ಪದ್ಧತಿಗಳನ್ನು ನಾವು ರೂಢಿ ಮಾಡಿಕೊಂಡ್ರೆ ಮಾತ್ರ ನಮ್ಮ ಥೈರಾಯ್ಡ್ ನಮ್ಮ ಒಂದು ಅಂಡರ್ ಕಂಟ್ರೋಲ್ಗೆ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಬಹುದು. ಸೊ ಈಗ ನಾವು ನೋಡ್ತಾ ಇದ್ದೀವಿ, ಏನಪ್ಪ ಅಂತಂದರೆ ಯಾರಿಗೆಲ್ಲ ಈ ಒಂದು ಲೈಫ್ ಸ್ಟೈಲ್ ಚೇಂಜ್ ಆಗೋದ್ರಿಂದ ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಹೆಚ್ಚಿಗೆ ಹೆಣ್ಮಕ್ಕಳಿಗೆ, ಗಂಡು ಮಕ್ಕಳಿಗಿಂತನೂ ಹೆಣ್ಮಕ್ಕಳಿಗೆ ಜಾಸ್ತಿ ಹೈಪೋಥೈರಾಯ್ಡಿಸಮ್ ಕಾಣಿಸ್ಕೊಳ್ತಾ ಇದೆ. ಅದರಲ್ಲೂ ಹೈಪೋಥೈರಾಯ್ಡಿಸಮ್ ಇದು ಏನು ಮಾಡತ್ತೆ, ತುಂಬ ಒಂದು ಲಕ್ಷಣಗಳನ್ನು ತೋರಿಸ್ಕೊಡತ್ತೆ. ಅದರಲ್ಲೂ ಸುಸ್ತಾಗೋದಾಗಿರಬಹುದು, ಬೇಗನೆ ವೇಟ್ ಗೇನ್ ಆಗೋದಾಗಿರ್ಬೋದು, ಬಾಡಿ ಕಂಪ್ಲೀಟಾಗಿ ಎಕ್ಸ್ಪ್ಯಾಂಡ್ ಆಗಿ ಕಾಣಿಸೋದಾಗಿರ್ಬೋದು, ಜೊತೆಗೆ ಬ್ರೈನ್ ಫಾಗ್ ಅಂತ ಒಂದು ಇಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ಕನ್ಫ್ಯೂಷನ್, ಯಾವುದೇ ಒಂದು ಡಿಸಿಷನ್ ತೊಗೋಬೇಕಾದ್ರೆ ಕನ್ಫ್ಯೂಸ್ ಕನ್ಫ್ಯೂಷನ್ ಆಗತ್ತೆ. ಆಮೇಲೆ ನೇರವಾಗಿ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ತುಂಬ ಸುಸ್ತನ್ನು ಅಥವಾ ಬೇಜಾರನ್ನು ವ್ಯಕ್ತಪಡಿಸ್ತಾ ಹೋಗ್ತೀವಿ. ಸೊ ಆ ರೀತಿಯ ಸಮಸ್ಯೆಗಳನ್ನು ನಾವು ಒಂದು ಹೈಪೋಥೈರಾಯ್ಡಿಸಮಲ್ಲಿ ನಾವು ನೋಡ್ತೀವಿ. ಜೊತೆಗೆ ಯಾವಾಗ ಈ ಹೈಪೋಥೈರಾಯ್ಡಿಸಮನ್ನು ನಾವು ಹೇಗೆ ಗುರುತಿಸ್ಕೊಳ್ತೀವಿ ಅನ್ನೋದಾದರೆ, ಯಾವಾಗ ನಾವು ಬ್ಲಡ್ ಟೆಸ್ಟನ್ನು ಮಾಡಿಸ್ತೀವಿ ಆ ಟೈಮಲ್ಲಿ ಟಿ ತ್ರೀ ಟಿ ಫೋರ್ ಲೆವೆಲಲ್ಲಿ ಏನಾದರೂ ಚೇಂಜಸ್ ಇದ್ದರೆ ನಾವು ಹೈಪೋಥೈರಾಯ್ಡಿಸಮ್ ಇವ್ರಿಗೆ ಇದೆ, ಸೊ ಇವ್ರಿಗೆ ಮೆಡಿಕೇಷನ್ ಒಂದು ಅವಶ್ಯಕತೆ ಇದೆ ಅನ್ನೋದನ್ನು ತಿಳ್ಕೊಂಡು ಮೆಡಿಕೇಷನನ್ನು ಡಾಕ್ಟರ್ಸು ಸ್ಟಾರ್ಟ್ ಮಾಡ್ತಾರೆ. ಜೊತೆಗೆ ಮೆಡಿಕೇಷನ್ ಜೊತೆಗೆ ನಾವು ಹೈಪೋಥೈರಾಯ್ಡಿಸಮನ್ನು ಬೇಗನೆ ನಮ್ಮ ಒಂದು ಅಂಡರ್ ಕಂಟ್ರೋಲ್ ಮಾಡ್ಕೊಳ್ಬೇಕು ಅಥವಾ ಅದನ್ನು ಪೂರ್ತಿಯಾಗಿ ಗುಣಪಡಿಸ್ಕೊಳ್ಬೇಕಂತಂದರೆ ನಾವೇನು ಮಾಡಬೇಕು, ಆಹಾರದ ಪದ್ಧತಿಯಲ್ಲೂ ಜೊತೆಗೆ ಆಹಾರ ಸೇವನೆಯಲ್ಲೂ ನಾವು ತುಂಬ ಒಂದು ತುಂಬ ಒಂದು ಎಚ್ಚರವನ್ನು ವಹಿಸಬೇಕಾಗತ್ತೆ. ಸೊ ಮೆಡಿಕೇಷನ್ ಜೊತೆ ನಾವು ಆಹಾರ ಪದ್ಧತಿಯಲ್ಲಿ ಒಂದು ಎಚ್ಚರ ವಹಿಸ್ಕೊಂಡ್ವಿ ಅಂತಂದರೆ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದನ್ನು ತಿಳ್ಕೊಂಡ್ಬಿಟ್ರೆ ನಾವು ಈ ಥೈರಾಯ್ಡ್ ಥೈರಾಯ್ಡಿಸಮ್ ಪ್ರಾಬ್ಲಮಿಂದ ಹೊರಗಡೆ ಬರಬಹುದು.
ಸೊ ಥೈರಾಯ್ಡಿಸಮ್ ಅಂದ ತಕ್ಷಣ ಎಲ್ರಿಗೂ ಆಹಾರದ ಪದ್ಧತಿಯಲ್ಲಿ ನಾವು ಸರಿಯಾಗಿ ಮಾಡ್ಕೊಂಡ್ವಿ ಅಥವಾ ಯಾವೆಲ್ಲ ಫುಡ್ವನ್ನು ನಾವು ಆ್ಯಡ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಕಾಮನ್ ಆಗಿ ಮೈಂಡಲ್ಲಿ ಬರೋದು ಯಾವುದು? ಅಯೋಡಿನ್ ಅಂತ ಬರುತ್ತೆ. ಸೊ ಅಯೋಡಿನ್ನ ಪ್ರಮಾಣ ಕಡಿಮೆ ಅಥವಾ ಹೆಚ್ಚಾದಾಗ ನಮಗೆ ಥೈರಾಯ್ಡ್ ಸಮಸ್ಯೆ ಬರುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ. ಸೊ ಅಯೋಡಿನ್ ಇರುವಂತಹ ಆಹಾರಗಳನ್ನು ನಾವು ಜಾಸ್ತಿ ತಿಂದರೆ ಮಾತ್ರ ನಮಗೆ ಇದು ಅಂಡರ್ ಕಂಟ್ರೋಲ್ ಬರುತ್ತೆ ಅಂತ. ಅದು ಅಯೋಡಿನ್ ಅಂತೂ ಮೇನ್ ರೋಲ್ ಮಾಡೇ ಮಾಡುತ್ತೆ. ಅದ್ರ ಜೊತೆಗೆ ಇನ್ನುಳಿದ ಕೆಲವೊಂದು ಮಿನರಲ್ಸ್ ಇರುತ್ತೆ, ಅವು ಕೂಡ ನಮಗೆ ಮೇನ್ ರೋಲ್ ಮಾಡ್ತವೆ. ಅವನ್ನು ನಾವು ಮೇನ್ ನೋಡಬೇಕು, ಯಾವುದು ನಮಗೆ ಸಪೋರ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಜೊತೆಗೆ food very main ro role play ಮಾಡುತ್ತೆ ಅಂತ ಹೇಳ್ತೀವಿ ಈ ಒಂದು ಥೈರಾಯ್ಡಿಸಮನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಅಥವಾ ಪೂರ್ತಿ ಗುಣಪಡಿಸ್ಲಿಕ್ಕೆ. ಸೊ ಯಾವೆಲ್ಲ ಒಂದು ಫುಡ್ನಿಂದ ನಾವು ಇದನ್ನು ಕಂಪ್ಲೀಟಾಗಿ ಗುಣಪಡಿಸ್ಕೊಳ್ಬಹುದು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಟಿ ನಮ್ಮ ಥೈರಾಯ್ಡು ಹಾರ್ಮೋನ್ ಪ್ರೊಡ್ಯೂಸ್ ಆಗಬೇಕಾದ್ರೆ ಮೇನ್ ರೋಲ್ ಪ್ಲೇ ಮಾಡೋದು ಇಲ್ಲಿ ಜಿಂಕ್ ಮಿನರಲ್. ಸೊ ಜಿಂಕ್ ತುಂಬ ಇರುವಂತಹ ಆಹಾರವನ್ನು ನಾವು ಜಾಸ್ತಿ ಸೇವಿಸಿದರೆ ನಮಗೆ ಥೈರಾಯ್ಡ್ ಹಾರ್ಮೋನು ಪ್ರೊಡ್ಯೂಸ್ ಆಗಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಸೊ ಜಿಂಕ್ ಏನು ಮಾಡತ್ತೆ ಅಂತಂದರೆ, ಥೈರಾಯ್ಡ್ ಹಾರ್ಮೋನ್ ಪ್ರೊಡ್ಯೂಸ್ ಆಗೋದು ಟಿ ತ್ರೀ ಮತ್ತು ಟಿ ಫೋರಲ್ಲಿ. ಸೊ ಅದರಿಂದ ನಮಗೆ ಒಂದು ಕಂಪ್ಲೀಟಾಗಿ ಥೈರಾಕ್ಸಿನ್ ಹಾರ್ಮೋನನ್ನು ಮೇಂಟೈನ್ ಮಾಡಲಿಕ್ಕೆ ಈ ಒಂದು ಜಿಂಕ್ ಸಪೋರ್ಟ್ ಮಾಡುತ್ತೆ. ಜೊತೆಗೆ ಜಿಂಕ್ ಇರುವಂತಹ ಆಹಾರಗಳನ್ನು ನಾವು, ಜಿಂಕ್ ಇರುವಂಥ ಮಿನರಲ್ಸ್ನ ಆಹಾರಗಳನ್ನು ನಾವು ಜಾಸ್ತಿ ತಿಂತ, ಅಂದರೆ ರೆಗ್ಯುಲರ್ ಕನ್ಸಿಸ್ಟೆನ್ಸಿಯಾಗಿ ತಗೊಳ್ತಾ ಹೋದರೆ ಥೈರಾಯ್ಡ್ ಹಾರ್ಮೋನನ್ನು ನಾವೇನು ಮಾಡ್ಬೋದು, ಕಂಪ್ಲೀಟಾಗಿ ಅಂದರೆ ಹೈಪೋಥೈರಾಯ್ಡನ್ನು ಕಂಪ್ಲೀಟಾಗಿ ಗುಣಪಡಿಸ್ಕೊಳ್ಳಿಕ್ಕೆ ಸಹಾಯ ಆಗತ್ತೆ. ಯಾವಾಗ ಇನ್ನೊಂದು ಏನಪ್ಪ ಅಂತಂದರೆ, ಎಲ್ರಿಗೂ ಬ್ಲಡ್ ಟೆಸ್ಟ್ ಮಾಡಿದಾಗ ಟಿ ತ್ರೀ, ಟಿ ಫೋರ್ ಮತ್ತು ಟಿ ಎಸ್ ಎಚ್ ಅಂತ ಕೊಡ್ತಾರೆ. ಸೊ ಟಿ ಎಸ್ ಎಚ್ ಏನಿದೆ ಅದು ಅಬೌವ್ ಫೈವ್ ಇದ್ದರೆ ಅದನ್ನು ನಾವೇನು ಹೇಳ್ತೀವಿ, ಹೈಪೋ ಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಬಿಲೋ ಫೈವ್ ಅಂತಂದರೆ ಫೈವ್ಕ್ಕಿಂತನೂ ತುಂಬ ಕಡಿಮೆ ಬಂತಂದರೆ ಅದನ್ನು ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತಾರೆ. ಅದರಲ್ಲೂ ಟಿ ಎಸ್ ಎಚ್ ಏನಿದೆ ಇದು ಟಿ ತ್ರೀ ಟಿ ಫೋರನ್ನು ಮೇಂಟೈನ್ ಮಾಡಲಿಕ್ಕೆ ಇರುವಂತಹ ಹಾರ್ಮೋನ್. ಅದೇ ಹೇಳುತ್ತೆ ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅಂತ ಟಿ ಎಸ್ ಎಚ್ ಅಂತಂದರೆ. ಅದ್ರ ಜೊತೆಗೆ ಇದು ಪ್ರೊಡ್ಯೂಸ್ ಆಗೋದು ಪಿಟ್ಯುಟರಿ ಗ್ಲ್ಯಾಂಡಲ್ಲಿ. ಅದು ಪಿಟ್ಯುಟರಿ ಗ್ಲ್ಯಾಂಡಲ್ಲಿ ಪ್ರೊಡ್ಯೂಸ್ ಆಗೋದ್ರಿಂದ ಥೈರಾಯ್ಡು ಮತ್ತು ಟಿ ತ್ರೀ ಮತ್ತು T four and T H T S ಎಚ್ಗೆ differentiate ಇದೆ. ಆದ್ದರಿಂದ ನಮಗೆ ಈ ಒಂದು ಟಿ ತ್ರೀ ಮತ್ತು ಟಿ ಫೋರನ್ನು ಮೇಂಟೈನ್ ಮಾಡ್ಕೊಳ್ಬೇಕಂದ್ರೆ ಜಿಂಕ್ ಏನು ಮಾಡತ್ತೆ, ಮೇನ್ ರೋಲ್ ಪ್ಲೇ ಮಾಡತ್ತೆ.
ಜಿಂಕ್ ಇರುವಂಥ ಆಹಾರ ಯಾವೆಲ್ಲ ಅಂತ ನಾವು ತಿಳ್ಕೊಳ್ಳೋಣ. ಅದರಲ್ಲೂ ಬ್ರೆಜಿಲ್ ನಟ್ ಅನ್ನೋದೇನಿದೆ ಅದರಲ್ಲಿ ಹೈ ಲೆವೆಲಲ್ಲಿ ಜಿಂಕ್ ಇರುತ್ತೆ. ಜೊತೆಗೆ ನಾವು ತಗೊಳ್ಳುವಂಥ ಮೊಟ್ಟೆ ಆಗಿರ್ಬೋದು, ಆಮೇಲೆ ನಾನ್ ವೆಜಿಟೇರಿಯನಲ್ಲಿ ಜಾಸ್ತಿಯಾಗಿ ನಮಗೇನು ಸಿಗುತ್ತೆ, ಜಿಂಕ್ ನಮಗೆ ತಿನ್ನೋಕೆ ಸಿಗುತ್ತೆ. ಜೊತೆಗೆ ಲೀಫಿ ವೆಜಿಟೇಲ್ಸ್ ವೆಜಿಟೇಬಲ್ಗಳಲ್ಲಿ ಎಲ್ಲನೂ ಸಿಗತ್ತೆ ನಮಗೆ ಜಿಂಕ್ ಜಾಸ್ತಿ ಪ್ರಮಾಣದಲ್ಲಿ. ಇನ್ನು ನಾವು ಹೋಲ್ ಗ್ರೇನ್ಗಳನ್ನು ಅಂತ ತಗೊಂಡಾಗ ಅದರಲ್ಲೂ ಕೂಡ ನಮಗೆ ಜಿಂಕ್ ಸಿಗತ್ತೆ. ಬಟ್ ಜಾಸ್ತಿ ನಮ್ಮದು ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅಂತ ಅಂದಾಗ ನಾವು ಸಪ್ಲಿಮೆಂಟ್ಸ್ಗಳನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಜೊತೆಗೆ ಮೆಡಿಕೇಷನನ್ನು ಕಂಟಿನ್ಯೂಯಸ್ ಆಗಿ ನಾವು ಇಟ್ಕೊಳ್ಳೇಬೇಕು. ಯಾವಾಗಿನವರೆಗೂ ನಮ್ಮ ಡಾಕ್ಟರ್ಸು ನಮ್ಮ ಥೈರಾಯ್ಡ್ ಹೈಪೋಥೈರಾಯ್ಡಿಸಮ್ ಅಂಡರ್ ಕಂಟ್ರೋಲ್ ಬಂದಿದೆ ಅಥವಾ ನಾರ್ಮಲ್ ಆಗಿದೆ ಅನ್ನೋದನ್ನು ಹೇಳುವರೆಗೂ ಕೂಡ ನಾವೇನು ಮಾಡಬೇಕಾಗತ್ತೆ, ನಮ್ಮ ಒಂದು ಮೆಡಿಕೇಷನನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ. ಸೆಕೆಂಡ್ ಒಂದು ಆಹಾರ ಅಂತಂದರೆ ಅದರಲ್ಲಿ ಸಿಲೇನಿಯಮ್ ಅಂತ ಹೇಳ್ತೀವಿ. ಸೊ ಸಿಲೇನಿಯಮ್ ಏನಿದೆ ನಮ್ಮ ಒಂದು ಥೈರಾಯ್ಡನ್ನು ಜಾಸ್ತಿ ಪ್ರಮಾಣದಲ್ಲಿ ಪ್ರೊಡ್ಯೂಸ್ ಮಾಡೋಕ್ಕಾಗಿರ್ಬೋದು ಅಥವಾ ಅದನ್ನು ಮೇಂಟೆನೆನ್ಸ್ ಮಾಡಲಿಕ್ಕೆ ತುಂಬ ಸಹಾಯ ಮಾಡುತ್ತೆ. ಸೊ ಅದರಲ್ಲೂ ಕೂಡ ಇದು ಟಿ ಪಿ ಎ ಅನ್ನೋದು ಒಂದು ಥೈ ಥೈರಾಯ್ಡನ್ನು ಮೇಂಟೈನ್ ಮಾಡುವಂಥ ಹಾರ್ಮೋನ್ ಇರುತ್ತೆ. ಅದು ಜಾಸ್ತಿ ಕರೆಕ್ಟಾಗಿ ಪ್ರೊಡ್ಯೂಸ್ ಆಗಲಿಕ್ಕೆ ಈ ಸಿಲೇನಿಯಮ್ ಸಹಾಯ ಮಾಡುತ್ತೆ. ಸೊ ಸಿಲೇಮಿ ಸಿಲೇನಿಯಮ್ ಹಾಗೂ ಜಿಂಕ್ ಸಪ್ಲಿಮೆಂಟ್ಗಳನ್ನು ನಾ ಯಾರು ಪ್ರಮೋಟ್ ಮಾಡ್ತಾರೆ ಅವರಿಗೆ ಬೇಗನೆ ಥೈರಾಯ್ಡಿಸಮ್ ಏನಾಗುತ್ತೆ ಕಂಟ್ರೋಲಿಗೆ ಬರುತ್ತೆ ಅಥವಾ ಪೂರ್ತಿಯಾಗಿ ಗುಣಪಡಿಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಅದರಲ್ಲೂ ಕೂಡ ಸಿಲೇನಿಯಮ್ ಇಲ್ಲದೆ ನಾವು ಅಯೋಡಿನ್ ಮಾತ್ರದಿಂದ ನಾವು ನಮ್ಮ ಥೈರಾಯ್ಡನ್ನು ಸರಿಪಡಿಸ್ಕೊಳ್ಬಹುದು ಅನ್ನೋದಾದರೆ ನಮಗೆ ಸಿಲೇನಿಯಂ ಹಾಗೂ ಜಿಂಕ್ ಎರಡೂ ಸಪ್ಲಿಮೆಂಟ್ಗಳನ್ನು ಸಜೆಸ್ಟ್ ಮಾಡಿ ಥೈರಾಯ್ಡ್ ಒಂದು ಹೈಪೋಥೈರಾಯ್ಡಿಸಮ್ನಿಂದ ಬೇಗನೆ ನಮಗೆ ಏನು ಮಾಡ್ತಾರೆ, ಗುಣಪಡಿಸ್ಕೊಳ್ಳಿಕ್ಕೆ ಸಹಾಯ ಮಾಡ್ತಾರೆ. ಸೊ ಸೆಲೇನಿಯಂ ಕಡಿಮೆ ಆಗೋದ್ರಿಂದ ಏನಾಗುತ್ತೆ, ನಮ್ಮ ಬಾಡಿಯಲ್ಲೇ ಏನು ರೆಡಿ ಆಗುವಂಥ ಥೈರಾಯ್ಡ್ ಸೆಲ್ಸ್ ಏನಿರುತ್ತೆ ಅದು ನಮಗೆ ಡ್ಯಾಮೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಸೆಲೇನಿಯಂ ಪ್ರಮಾಣ ನಮ್ಮ ಆಹಾರದಲ್ಲಿ ಅಥವಾ ನಮ್ಮ ಬಾಡಿಯಲ್ಲಿ ಕಡಿಮೆ ಆಗ್ತಾ ಬಂದರೆ ಏನಾಗತ್ತೆ, ನಮ್ಮ ದೇಹದಲ್ಲಿ ರೆಡಿಯಾಗುವಂತಹ ಸೆಲ್ಸೇ ನಮಗೆ ಡ್ಯಾಮೇಜ್ ಮಾಡೋದ್ರಿಂದ ತುಂಬ ನಮಗೆ ಥೈರಾಯ್ಡ್ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಬೇಗನೆ ನಮಗೆ ಯೋಚನೆ ಮಾಡುವಂಥ ಶಕ್ತಿ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಆದ್ದರಿಂದ ಸೆಲೇನಿಯಂ ಇರುವಂತಹ ಆಹಾರ ಪದಾರ್ಥಗಳನ್ನು ನಾವು ಸೇವಿಸಲೇಬೇಕು. ಜೊತೆಗೆ ಗ್ಲುಕೋಟಥೈನ್ ಅಂತ ಏನು ಹೇಳ್ತೀವಿ ಅದು ನಮ್ಮ ಲಿವರಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಸೊ ಅದು ಹೆಚ್ಚಿರುವಂತಹ ಒಂದು ನಾವು ಆಹಾರವನ್ನು ಸೇವಿಸಿದರೆ ಈ ಸೆಲೇನಿಯಂ ಪ್ರೊಡ್ಯೂಸ್ ಆಗಲಿಕ್ಕೆ ಸಹಾಯ ಮಾಡುತ್ತೆ.
ಸೊ ಸೆಲೇಮೆ ಸೆಲೇನಿಯಂ ಇರುವಂಥ ಆಹಾರಗಳನ್ನು ನೋಡ್ತಾ ಬರೋಣ ಈಗ. ಸೊ ಸೆಲೇನಿಯಂ ಜಾಸ್ತಿ ಇರೋದು ನಮಗೆ ಈರುಳ್ಳಿ, ಬೆಳ್ಳುಳ್ಳಿಯಲ್ಲಿ, ಜೊತೆಗೆ ನಾವು ತಿನ್ನುವಂತಹ ಫಿಶ್ ಫಿಶ್ಗಳಲ್ಲಿ, ಅದರಲ್ಲೂ ಬಂಗಡ ಮತ್ತು ಸಿಗಡಿ ಮೀನುಗಳಲ್ಲಿ ನಾವು ನೋಡ್ಬೋದು. ಇನ್ನು ಅಂತಂದರೆ ನಮಗೆ ಎಲ್ಲ ನಟ್ಸ್ಗಳಲ್ಲಿ ಪಿಸ್ತಾ, ಬಾದಾಮ್ ಆಗಿರ್ಬೋದು, ಜೊತೆಗೆ ವಾಲ್ನಟ್ಟು, ಅಪ್ರಿಕಾಟು, ಈ ಎಲ್ಲ ನಟ್ಸ್ಗಳಲ್ಲಿ ನಮಗೇನಾಗತ್ತೆ, ಸಿಲೇನಿಯಂ ಜಾಸ್ತಿ ಪ್ರಮಾಣದಲ್ಲಿ ಸಿಗತ್ತೆ. ಅದ್ರ ಜೊತೆಗೆ ಮೊಟ್ಟೆಯಲ್ಲೂ ಕೂಡ ಮೇ ಜಾಸ್ತಿ ನಮಗೆ ಸಿಲೇನಿಯಂ ಸಿಗು ಸಿಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಎಲ್ಲ ಲೀಫಿ ವೆಜಿಟೇಬಲ್ಸ್ಗಳಲ್ಲಿ, ಅಂತಂದರೆ ನಾವೇನು ತರಕಾರಿಗಳನ್ನು ತಿಂತೀವಲ್ಲ, ತಪ್ಪಲು ಪಲ್ಯಗಳನ್ನು, ಆ ಎಲ್ಲ ಪಲ್ಯಗಳಲ್ಲಿ ಸಿಲೇನಿಯಂ ಪ್ರಮಾಣ ಹೆಚ್ಚಿಗೆ ಇರುತ್ತೆ. ಸೊ ಈ ಎಲ್ಲ ಒಂದು ಆಹಾರವನ್ನು ನಾವು ಆ್ಯಡ್ ಮಾಡ್ಕೊಂಡಿದ್ದೆ ಆದರೆ ನಮ್ಮ ಸಿಲೇನಿಯಂ ಪ್ರಮಾಣ ಪರಿಣಾಮ ಹೆಚ್ಚಿಗೆ ಆಗುತ್ತೆ. ಅದ್ರ ಜೊತೆಗೆ ನಮಗೆ ಒಂದು ಥೈರಾಯ್ಡ್ ಏನು ಹೈಪೋಥೈರಾಯ್ಡಿಸಮ್ ಇದೆ, ಅದರಿಂದ ನಾವು ಪೂರ್ತಿಯಾಗಿ ಗುಣಪಡಿಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಇರೋದು omega three. So omega three ಅಂದ ತಕ್ಷಣ ಎಲ್ರಿಗೂ ಒಮೆಗಾ ತ್ರೀ ಇರುವಂಥ ಆಹಾರವನ್ನು ನೆನಪು ಮಾಡಿಕೊಂಡು ಅಗಸೆ ಬೀಜ ಆಗಿರ್ಬೋದು, ಮೀನಾಗಿರ್ಬೋದು ತಿಂತೀರಾ. ಸೊ ಅದರಲ್ಲಿ ಒಮೆಗಾ ತ್ರೀಯಲ್ಲೂ ಕೂಡ ಯಾವೆಲ್ಲ ಆಹಾರ ನಾವು ಚಾಯ್ಸ್ ಮಾಡ್ತೀವಿ, ಅದರಲ್ಲಿ omega three and omega six ಎರಡೂ ಇರುತ್ತೆ. ಸೊ ಒಮೆಗಾ ಸಿಕ್ಸ್ ಜಾಸ್ತಿ ಇರುವಂಥ ಆಹಾರವನ್ನು ಸೇವನೆ ಮಾಡೋದ್ರಿಂದಾನೇ ನಮಗೇನಾಗ್ತಾ ಇದೆ, ಬಾಡಿಯಲ್ಲಿ ಜಾಸ್ತಿ ಇನ್ಫ್ಲಮೇಷನ್ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ಪ್ರೊಸೆಸ್ಡ್ ಫುಡ್ ಆಗಿರ್ಬೋದು, ಜೊತೆಗೆ ಆಯಿಲಿ ಫುಡ್ಗಳನ್ನು ನಾವು ಏನು ತಿಂತೀವಿ ಅದರಲ್ಲಿ ಒಮೆಗಾ ಸಿಕ್ಸ್ ಜಾಸ್ತಿ ಇರುತ್ತೆ. ಅದರಿಂದ ನಮ್ಮ ಬಾಡಿಯಲ್ಲಿ ಏನಾಗುತ್ತೆ, ಇನ್ಫ್ಲಮೇಷನ್ ಪ್ರಮಾಣ ಜಾಸ್ತಿ ಆಗತ್ತೆ. ಅದಾಗೋದ್ರಿಂದ ನಮ್ಮ ಬಾಡಿ ಏನು ಮಾಡುತ್ತೆ, ಥೈರಾಯ್ಡ್ ಹಾರ್ಮೋನನ್ನು ಪ್ರೊಡ್ಯೂಸ್ ಮಾಡೋದು ಜಾಸ್ತಿ ಆಗಿರ್ಬೋದು ಅಥವಾ ಕಡಿಮೆ ಆಗಿರ್ಬೋದು ಮಾಡುತ್ತೆ. ಸೊ ಒಮೆಗಾ ತ್ರೀ ಇರುವಂಥ ಆಹಾರಗಳನ್ನು ನೋಡ್ತಾ ಬಂದರೆ ನಮಗೆ ಜಾಸ್ತಿ ಒಮೆಗಾ ತ್ರೀ ಸಿಗೋದು ಈ ಬಾಂಗಡಿ ಮತ್ತು ಬಾಂಗಡೆ ಮೀನುಗಳು ಮತ್ತು ಸಿಗಡಿ ಮೀನುಗಳಲ್ಲಿ ಸಿಗತ್ತೆ. ಜೊತೆಗೆ ಮೊಟ್ಟೆಯಲ್ಲೂ ಕೂಡ ಸಿಗತ್ತೆ. ಅಂದ್ಬಿಟ್ರೆ ಅಗಸೆ ಬೀಜ ವೆಜಿಟೇಬಲ್ಸಲ್ಲಿ ಅಂತ ಬಂದಾಗ ನಾವು ಅಗಸೆ ಬೀಜವನ್ನು ಪ್ರಿಫರ್ ಮಾಡ್ತೀವಿ. ಬಟ್ ಅಷ್ಟು ಏನು ನಾವು ನಾನ್ ವೆಜಿಟೇರಿಯನ್ ಫಿಶ್ದಲ್ಲಿ ನೋಡ್ತೀವಿ ಅಷ್ಟು ಪ್ರಮಾಣದಲ್ಲಿ ಒಮೆಗಾ ತ್ರೀ ನಮಗೆ ಈ ಒಂದು ಅಗಸೆ ಬೀಜದಲ್ಲಿ ಸಿಗೋದಿಲ್ಲ. ಆದ್ದರಿಂದ ಅದರ ಜೊತೆಗೆ ಸಪ್ಲಿಮೆಂಟ್ಗಳನ್ನು ಕೂಡ ನಾವು ಆ್ಯಡ್ ಮಾಡ್ಕೊಳ್ಬೋದು. ಒಮೆಗಾ ತ್ರೀದು ತೌಸಂಡ್ ಎಮ್ ಜಿ ಇರುವಂಥ ಒಂದು ಸಪ್ಲಿಮೆಂಟ್ಸನ್ನು ಆ್ಯಡ್ ಮಾಡಿಕೊಂಡ್ರೆ ನಮಗೆ ಬೇಗನೆ ನಾವು ಒಂದು ಥೈರಾಯ್ಡಿಸಮ್ ಪ್ರಾಬ್ಲಮಿಂದ ಹೊರಗಡೆ ಬರಲಿಕ್ಕೆ ಸಹಾಯ ಆಗತ್ತೆ. ಯಾಕಂದರೆ ಬಾಡಿಯ ಇನ್ಫ್ಲಮೇಷನ್ ಯಾವಾಗ ಕಡಿಮೆ ಆಗುತ್ತೋ ಆಗ ಮಾತ್ರ ನಮ್ಮ ಹಾರ್ಮೋನ್ಗಳು ಸರಿಯಾಗಿ ಪ್ರೊಡ್ಯೂಸ್ ಆಗಲಿಕ್ಕೆ ಸಹಾಯ ಆಗತ್ತೆ. ಸೊ ನೆಕ್ಸ್ಟ್ ಯಾವುದು ಅಂತಂತಂದರೆ ಬಿ ಸಿಕ್ಸ್ ಅಂತ ಹೇಳ್ತೀವಿ, ವಿಟಮಿನ್ ಬಿ ಸಿಕ್ಸ್. ಇದು ನಮ್ಮ ಒಂದು ಅಯೋಡಿನನ್ನು ಯೂಸ್ ಮಾಡಿಕೊಂಡು ಈ ಬಿ ಸಿಕ್ಸ್ ಏನು ಮಾಡತ್ತೆ, ಥೈರಾಯ್ಡ್ ಹಾರ್ಮೋನನ್ನು ಪ್ರೊಡ್ಯೂಸ್ ಮಾಡತ್ತೆ. ಸೊ ಯಾವಾಗ ನಮ್ಮ ಬಾಡಿಯಲ್ಲಿ ಬಿ ಸಿಕ್ಸ್ ವಿಟಮಿನ್ ಕಡಿಮೆ ಆಗುತ್ತೋ, ಪೆರೋಡಾಕ್ಸಿನ್ ಏನು ಕಡಿಮೆ ಆಗುತ್ತೋ ಆ ಸಮಯದಲ್ಲಿ ಏನಾಗುತ್ತೆ, ನಮಗೆ ಥೈರಾಯ್ಡ್ ಹಾರ್ಮೋನ್ ಸರಿಯಾಗಿ ರೆಡಿ ಆಗೋದಿಲ್ಲ. ಸೊ ಆ ಟೈಮಲ್ಲಿ ನಮಗೇನಾಗುತ್ತೆ, ಹೈಪರ್ ಥೈರಾಯ್ಡು, ಹೈಪೋಥೈರಾಯ್ಡು ಈ ಒಂದು ಸಮಸ್ಯೆಗಳು ಕಂಡುಕೊಳ್ತೀವಿ. ಸೊ ಈ ಒಂದು ಬಿ ಸಿಕ್ಸ್ ವಿಟಮಿನ್ ಇರುವಂತಹ ಯಾವೆಲ್ಲ ಆಹಾರ ಇವೆ ಅಂತ ನೋಡೋದಾದರೆ ಮುಖ್ಯವಾಗಿ ಮೊಟ್ಟೆ ಇದೆ. ಅದರಲ್ಲೂ ಕೂಡ ನಮಗೆ ನಾನ್ ವೆಜಿಟೇರಿ ವೆಜಿಟೇಬಲ್ಸ್ಗಳಲ್ಲಿ ಎಲ್ಲದರಲ್ಲೂ ನಮಗೇನು ಸಿಗತ್ತೆ, ಬಿ ಸಿಕ್ಸ್ ಒಂದು ಪ್ರಮಾಣ ಜಾಸ್ತಿಯಾಗಿ ಸಿಗತ್ತೆ. ಆಮೇಲೆ ಹೋಲ್ ಗ್ರೇನ್ಸ್ಗಳಲ್ಲಿ ನಮಗೆ ಬಿ ಸಿಕ್ಸ್ ಜಾಸ್ತಿ ಸಿಗತ್ತೆ. ಸೊ ವೆಜಿಟೇಬಲ್ಸ್ಗಳಲ್ಲಿ ನೋಡೋದಾದರೆ ನಮಗೆ ಸ್ವೀಟ್ ಪೊಟ್ಯಾಟೊ, ಪೊಟ್ಯಾಟೊ ಜೊತೆಗೆ ಬಾಳೆಹಣ್ಣಿನಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ನಾವು ಬಿ ಸಿಕ್ಸನ್ನು ನೋಡ್ತೀವಿ. ಸೊ ಈ ಎಲ್ಲ ಆಹಾರಗಳನ್ನು ನಾವು ಆ್ಯಡ್ ಮಾಡ್ಕೊಳ್ಬೇಕು. ಪ್ರತಿದಿನ ಕನ್ಸಿಸ್ಟೆನ್ಸಿಯಾಗಿ ನೀವು ಜಿಂಕು, ಸಿಲೇನಿಯಮ್ಮು ಜೊತೆಗೆ ಬಿ ಸಿಕ್ಸ್ ಇರುವಂಥ ಆಹಾರಗಳನ್ನು ನೀವು ಕನ್ಸಿಸ್ಟೆನ್ಸಿಯಾಗಿ ತಗೊಳ್ತಾ ಬಂದರೆ ನಿಮಗೇನಿದು ಥೈರಾಯ್ಡ್, ಹೈಪೋಥೈರಾಯ್ಡಿಸಮ್ ಏನು ಸಮಸ್ಯೆ ಇದೆ ಅದು ಪೂರ್ತಿಯಾಗಿ ಗುಣಪಡಿಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಸೊ ಇನ್ನೊಂದು ಪೌಷ್ಟಿಕಾಂಶ ಯಾವುದು ಅಂತಂದರೆ ಐರನ್ ಅಂತ ಹೇಳ್ತೀವಿ. ಸೊ ಐರನ್ ಯಾವಾಗ ಕಡಿಮೆ ಆಗುತ್ತೋ ಆಗ ಥೈರಾಯ್ಡ್ ಹಾರ್ಮೋನ್ ಕೂಡ ಕಡಿಮೆಯಾಗಿ ಪ್ರೊಡ್ಯೂಸ್ ಆಗುತ್ತೆ. ಜೊತೆಗೆ ಈ ಅಯೋಡಿನ್ ಬಳಕೆ ಮಾಡಿಕೊಂಡು ಏನು ಥೈರಾಯ್ಡ್ ಹಾರ್ಮೋನ್ ಪ್ರೊಡ್ಯೂಸ್ ಆಗುತ್ತೆ ಆ ಫಂಕ್ಷನ್ಸ್ ಕೂಡ ತುಂಬ ಲೋ ಆಗಿ ಕಾಣಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಆಮೇಲೆ ಯಾರಿಗೆಲ್ಲ ಹೈಪೋಥೈರಾಯ್ಡಿಸಮ್ ಪ್ರಾಬ್ಲಮ್ ಇರುತ್ತೆ ಅವ್ರದ್ದು ಎಚ್ ಬಿ ಲೆವೆಲ್ ಕೂಡ ತುಂಬ ಕಡಿಮೆ ಇರುತ್ತೆ, ರಕ್ತಹೀನತೆಯಿಂದ ಅವ್ರು ಬರ ಬಳಲ್ತಿರ್ತಾರೆ ಅನ್ನೋದನ್ನು ನಾವು ಗಮನಿಸಿರ್ತೀವಿ. ಆಮೇಲೆ ಅವರು ಥೈ ಹೈಪೋಥೈರಾಯ್ಡಿಸಮ್ ಇಂದ ಬಳಲ್ತಿದ್ರೆ ಅವರಿಗೆ ಐರನ್ ಕಂಟೆಂಟ್ ತುಂಬ ಕಡಿಮೆ ಇರೋದ್ರಿಂದ ಅವ್ರಿಗೆ ಕಂಪ್ಲೀಟಾಗಿ ಬಾಡಿಯಲ್ಲಿ ಎಚ್ ಬಿ ಲೆವೆಲ್ ಕಡಿಮೆಯಾಗಿ ರಕ್ತಹೀನತೆ ತುಂಬ ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಮೆಡಿಕೇಷನಲ್ಲೂ ಕೂಡ ಅವ್ರಿಗೆ ಏನು ಮಾಡ್ತಾರೆ, ಆ ಐರನ್ ಸಪ್ಲಿಮೆಂಟನ್ನು ಆ್ಯಡ್ ಮಾಡ್ಕೊಳ್ಳಿಕ್ಕೆ ಹೇಳಿರ್ತಾರೆ. ಅದೇ ರೀತಿ ನಾವು ತಿನ್ನುವಂಥ ಆಹಾರದಲ್ಲಿ ಯಾವುದ್ರಲ್ಲೆಲ್ಲ ಐರನ್ ಇದೆ ಅಂತ ನೋಡೋಣ ನೋಡೋದಾದರೆ ನಾನ್ ವೆಜಿಟೇರಿಯನ್ನಲ್ಲಿ ಮೀನು ಜೊತೆಗೆ ಫಿ ಇದರಲ್ಲಿ ಮೀನು ಮತ್ತು ಚಿಕನ್ ಬ್ರೆಸ್ಟ್ಗಳಲ್ಲೆಲ್ಲ ನಾವು ಜಾಸ್ತಿ ಪ್ರಮಾಣದಲ್ಲಿ ಐರನನ್ನು ನೋಡ್ಬೋದು. ಜೊತೆಗೆ ನಾವು ಸೇವಿಸುವಂತಹ ಒಂದು ಸೋಯಾಬೀನಲ್ಲಿ, ವೆಜಿಟೇಬಲ್ಸಲ್ಲಿ ನೋಡೋದಾದರೆ ಸೋಯಾಬೀನಲ್ಲಿ, ಕಿಡ್ನಿ ಬೀನ್ಸಲ್ಲಿ ನಾವು ಜಾಸ್ತಿ ಪ್ರಮಾಣದ ಐರನನ್ನು ಕಾಣಿಸ್ಕೊಳ್ತೀವಿ. ಸೊ ಈ ರೀತಿಯಾಗಿ ನಾವು ಏನು ಮಾಡಬೇಕು, ನಮ್ಮ ಒಂದು ಆಹಾರದಲ್ಲಿ ಜಿಂಕು, ಸಿಲೇನಿಯಮ್ಮು ಜೊತೆಗೆ ಬಿ ಸಿಕ್ಸ್ ಇರುವಂಥ, ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇರುವಂಥ, ಜೊತೆಗೆ ಐರನ್ ಜಾಸ್ತಿ ಇರುವಂತಹ ಒಂದು ಆಹಾರಗಳನ್ನು ಕನ್ಸಿಸ್ಟೆನ್ಸಿಯಾಗಿ ಸೇವನೆ ಮಾಡ್ತಾ ಬಂದ್ವಿ. ಅದ್ರ ಜೊತೆಗೆ ಅಯೋಡಿನ್ ಕೂಡ ವೆರಿ ಇಂಪಾರ್ಟೆಂಟ್. ಅಯೋಡಿನ್ನಿಂದಾನೇ ನಮಗೆ ಥೈರಾಯ್ಡ್ ಸಮಸ್ಯೆ ಬರ್ತಾ ಇದೆ ಅನ್ನೋ ಬರುತ್ತೆ ಅಂತಾದರೆ ನಮಗೆ ಆ ಅಯೋಡಿನ್ಗೆ ಸಪೋರ್ಟಿವ್ ಆಗಿ ಈ ಎಲ್ಲ ಪೌಷ್ಟಿಕಾಂಶಗಳು ಇರ್ತವೆ. ಆದ್ದರಿಂದ ಈ ಎಲ್ಲ ಪೌಷ್ಟಿಕಾಂಶಗಳನ್ನು ನಾವು ಪರಿಪೂರ್ಣತೆ ಮಾಡ್ಕೊತಾ ಬಂದ್ವಿ ಅಂದರೆ ಸಂಪೂರ್ಣವಾಗಿ ನಮ್ಮ ಒಂದು ಹೈಪೋಥೈರಾಯ್ಡಿಸಮ್ ಪ್ರಾಬ್ಲಮ್ನಿಂದ ನಾವು ಕಂಪ್ಲೀಟಾಗಿ ಹೊರಗಡೆ ಬರಬಹುದು ಅಂತ ಹೇಳ್ತೀನಿ. ಸೊ ಎಲ್ಲರಿಗೂ ಧನ್ಯವಾದಗಳು.